ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ಟ್ಯೂಸ್ಡೇ ವ್ಲಾಗ್ ಇದು. ನೋಡಿ, ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಒಗ್ದಿರೋದೆಲ್ಲ ಮಡಿಸ್ತಾ ಇದ್ದೀನಿ. ಅದಕ್ಕೆ ನನ್ನ ಮಗಳಿಗೆ ಬೆಳಗ್ಗೆನೇ ಎಲ್ಲ ಹೇಳ್ದೆ, ಅಮ್ಮ ನಾಷ್ಟ ಸ್ವಲ್ಪ ನೀನೇ ಮಾಡಿಬಿಡು, ನಾನು ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡ್ತೀನಿ ಅಂತ. ಅದಕ್ಕೆ ಅವಳು ಗೋಧಿ ದೋಸೆನೂ ಮತ್ತು ಆಲೂಗಡ್ಡೆ ಗೊಜ್ಜು ಮಾಡ್ತಾಯಿದ್ಲು. ನೋಡಿ, ಇದು ನಾನು ಸೀರೆ ನೋಡ್ತೀನಲ್ಲ, ಒಂದು ಗೌನ್ ಹೊಲಿಬೇಕು ಅಂತ. ನೋಡಿ, ಇದೆ ಆ ಗೌನು. ಹುಡುಗಿಗೆ ಹಾಕಿ ನಾನು ಫೋಟೋ ತೆಗಿತಾ ಇದ್ದೆ. ಅದು ನೋಡಿ, ಈ ಥರ ನಾನು ಡಿಸೈನ್ ಹೊಲ್ದಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನಮಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಯಾವ ಥರ ಇದೆ ಅಂತ ಕಮೆಂಟ್ ಮೂಲಕ ಹೇಳ್ರಿ ನನಗೆ. ನೋಡಿ, ಇದೆಲ್ಲ ರೂಮ್ಗಳೆಲ್ಲ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ, ಈಗೂ ಮಾಡ್ತಾಯಿದ್ದೀನಿ, ಎಲ್ಲ ಒರೆಸ್ಕೊಂಡಿದ್ದೀನಿ. ಇದು ಒಂದು ರೂಮು, ಇನ್ನೊಂದು ರೂಮು ಅರ್ಧ ಆಗಿದೆ, ಅದು ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವಿಡಿಯೋನ. ನೋಡಿ, ಈಗ ನಮ್ಮ ಮನೆ ಬಾಗಿಲೆಲ್ಲ ಸ್ವಲ್ಪ ಮಳೆ ನೀರು ಬಿದ್ದೆಲ್ಲ ಶೇಡ್ ಆಗಿಬಿಟ್ಟಿತ್ತು. ಅದನ್ನೆಲ್ಲ MDT paper ಹಾಕಿ ಉಜ್ಜುತ್ತಾ ಇದ್ದಾರೆ. ಅದಕ್ಕೆ ಪೇಂಟ್ ಹೊಡಿತಾರೆ ಅದಕ್ಕೆ. ನೋಡಿ, ಹಾಗೆ ಮಧ್ಯಾಹ್ನ ಪೋಸ್ಟ್ ಆಫೀಸ್ಗೆ ಹೋಗಿದ್ವಿ, ಅಲ್ಲಿ ಅಕೌಂಟ್ ಮಾಡಿಸ್ಬೇಕಾಗಿತ್ತು. ಪ್ಲೀಸ್ ಯಾರನ್ನ ನೀವು ಅಕೌಂಟ್ ಮಾಡಿಸೋದು 2-2 ಸಾವಿರ ಬರುತ್ತಲ್ಲ, ಅದು ಅಕೌಂಟು ಬ್ಯಾಂಕಿಗೆ ಹೋಗಲ್ಲ, ಪೋಸ್ಟ್ ಆಫೀಸ್ಗೆ ಹೋಗುತ್ತಂತೆ. ಯಾರಿಗಾನ ಗೊತ್ತಿಲ್ಲ ಅಂದರೆ ಶೇರ್ ಮಾಡಿ. ಪೋಸ್ಟ್ ಆಫೀಸು ಇರೋರೇ ಹತ್ರ ಇರೋರು ಹೋಗಿ ಮಾಡಿಸ್ಕೊಂಬನ್ರಿ. ನಮಗೂ ಗೊತ್ತಿಲ್ಲ, ಆದರೆ ಅರ್ಧ ಊರು ಮಾಡಿಸ್ಕೊಂಬಿಟ್ಟಿದ್ರು. ನಾವು ಸ್ವಲ್ಪ ದೂರ ಇರೋದ್ರಿಂದ ನಮ್ಗೆ ಅಷ್ಟು ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ನೋಡಿ, ಎಲ್ಲ ಸಾಮಾನೆಲ್ಲ ಬಾರ್ಲ ಹಾಕಿದ್ದೀನಿ, ಎಲ್ಲ ಬಾಕ್ಸ್ಗಳು ಎಲ್ಲ. ಹಾಗೆ ಮಿಷಿನ್ಗೆ ಬಟ್ಟೆನೂ ಹಾಕಿದ್ದೆ. ಆ ಕೆಲಸನೂ ಈ ಕೆಲಸನೂ ಎರಡೂ ಆಗಲಿ ಅಂತ ಅಷ್ಟರಲ್ಲಿ ಎಲ್ಲ ಆಚೆ ಕಡೆಯೂ ಸಾಮಾನುಗಳು ಹಾಕಿದ್ದೆ ಒಂದಷ್ಟು. ತೊಳೆದ್ಬಿಟ್ಟು ಮಳೆ ಬರೋಂಗಿತ್ತು, ಮೇವೆಲ್ಲ ಕುಯ್ಬೇಕಾಯಿತು, ನಾನು ಹೊರಟೆ. ನೋಡಿ, ಮಂಗಳವಾರ ನನ್ನ ಮಗಳ ಬರ್ತಡೇ ಇತ್ತು. ಅದಕ್ಕಾಗಿ ಎಲ್ಲರಿಗೂ ನನ್ನ ಮಗಳಿಗೆ ವಿಶಸ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಅವಳಿಗೆ ಸಿಗಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.